ಕೇಂದ್ರಕ್ಕೂ
ಅಲ್ಲ, ಮೊನ್ನೆ ನಾನು ಎಲ್ಲೋ ಮೈಸೂರಾಗೋ ಎಲ್ಲೋ ಮಾತಾಡ್ತಾ ಹೇಳಿದ್ದೇನೆ, ಬೆಂಗಳೂರಾಗೋ ಎಲ್ಲೋ ಒಂದ್ ಕಡೆ ಮಾತಾಡ್ತಾ ಹೇಳಿದ್ದೇನೆ ಅದ್ರ ಬಗ್ಗೆ ಉತ್ತರ. ಈಗ ಮತ್ತೇನು ಅದನ್ನ ಹೇಳೋದು, ನಮ್ಮ ನೇತೃತ್ವ ಎಲ್ಲರ ಜೊತೆಗೆ ನಮ್ದು ಪ್ರಜಾಪ್ರಭುತ್ವದ ಪಾರ್ಟಿ. ಇಲ್ಲಿ ಅದೇ ಡೈನೆಸ್ಟಿಯಿಂದ ಬಂದವರು ಅಥವಾ ಅದೇ ಡೈನೆಸ್ಟಿಯೊಳಗೆ ಬಂದವರು ಹೇಳಿದವರು ಅಧ್ಯಕ್ಷ ಆಗ್ಬೇಕಂತ ಇರುವುದಿಲ್ಲ. ಇಲ್ಲಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರ್ತದೆ. ಅಂದ್ರೆ ನಾ ಹೇಳೋದು ರಾಷ್ಟ್ರ ರಾಷ್ಟ್ರೀಯ ಅಂತ ಹಿಡ್ಕೊಂಡು ಎಲ್ಲ ಕಡೆ ಆಲ್ ಲೆವೆಲ್. ನೀವು ಈ ಈ ಒಂದೇ ಕುಟುಂಬದವ್ರು ಆಗ್ಬೇಕಂತ ಇಲ್ಲದೇ ಇರೋದ್ರಿಂದ, ಅಂದ್ರೆ ನಾನು ಹೇಳೋದು ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದಿಂದ ಹಿಡ್ಕೊಂಡು ಎಲ್ಲ ಕಡೆ. ಹಿಂಗಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರ ಜೊತೆಗೆ ಚರ್ಚೆ ಮಾಡಿ ಎಲ್ಲ ರಾಜ್ಯಗಳಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಈಗ ಕರ್ನಾಟಕದ ಬಗ್ಗೆ ಹೇಳ್ತೇನೆ. ಕರ್ನಾಟಕದ ಬಗ್ಗೆನೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಈಗಿರುವಂತಹ ಪ್ರೆಸಿಡೆಂಟ್ ರಾಷ್ಟ್ರೀಯ ಅಧ್ಯಕ್ಷರು ಇದರ ಬಗ್ಗೆ ನಾನು ಗಮನ ಹರಿಸ್ತಾ ಇದ್ದೀನಿ, ಆದಷ್ಟು ಶೀಘ್ರದಲ್ಲಿ ಮಾಡ್ತೀನಿ ಅಂತ ನನಗೆ ಮೊನ್ನೆ ಕ್ಯಾಬಿನೆಟ್ದಲ್ಲಿ ಸಿಕ್ಕಾಗ ಹೇಳಿದ್ದಾರೆ.
ನಮ್ಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಕೊಟ್ರೆ ಒಪ್ಕೋತೀರಾ?
ರಾಷ್ಟ್ರೀಯ ಅಧ್ಯಕ್ಷ
ನಮಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಕೊಟ್ರೆ ಒಪ್ಕೋತೀರಾ?
ತಮ್ಮ ಹೆಸರು ಕೇಳಿ ಬರ್ತಾ ಇದೆ ಸರ್.
ನೋಡ್ರಿ, ಆ ಚರ್ಚೆನೇ ಈಗ ಅಪ್ರಸ್ತುತ.